ಅಧಿಕಾರಿಗಳು ಅತ್ಯಾಚಾರ ಮಾಡಿದರೂ ಆ ಮಕ್ಕಳ ತಂದೆ ತಾಯಿ ಕಣ್ಣೀರು ಹಾಕಬೇಕೇ ಹೊರತು ನ್ಯಾಯಕ್ಕಾಗಿ ಹೋರಾಡುವ ಮೂಲಭೂತ ಹಕ್ಕುಗಳು ಇರುವುದಿಲ್ಲ. ಏಕೆಂದರೆ ದಾವಣಗೆರೆ MLA Shamanur Shivashankarappa ಮತ್ತು ಕುಟುಂಬದವರು ಸರ್ಕಾರಿ ಅಧಿಕಾರಿಗಳಿಗೆ ಬೆನ್ನಿಗೆ ನಿಂತಿದ್ದಾರೆ ಎಂಬ ಧೈರ್ಯ. ದಾವಣಗೆರೆ ಒಂದು ರೀತಿ ಉತ್ತರ ಕೊರಿಯಾ ಆಗಿದೆ. ಉತ್ತರ ಕೊರಿಯಾದಲ್ಲೂ ಸಹ ಮಾನವ ಹಕ್ಕುಗಳು ಇಲ್ಲ, ಮೂಲಭೂತ ಹಕ್ಕುಗಳು ಇಲ್ಲ. ಯಾವುದೇ ಸರ್ಕಾರಿ ಅಧಿಕಾರಿ ಯಾರನ್ನು ಬೇಕಾದರೂ ಯಾವ ರೀತಿ ಬೇಕಾದರೂ ಬಳಸಿಕೊಳ್ಳಬಹುದು, ಶೋಷಣೆ ಅಥವಾ ಅತ್ಯಾಚಾರ ಮಾಡಬಹುದು. ಇವರನ್ನು ಪ್ರಶ್ನೆ ಕೇಳುವುದು, ನೀವು ಮಾಡುತ್ತಿರುವುದು ತಪ್ಪು ಎನ್ನುವ ಪದ ಬಳಸುವ ಅಧಿಕಾರ ಕೂಡ ಉತ್ತರ ಕೊರಿಯಾದ ಪ್ರಜೆಗಳಿಗೆ ಇಲ್ಲ. ಅದೇ ರೀತಿ ದಾವಣಗೆರೆ ಆಡಳಿತ ವ್ಯವಸ್ಥೆ ಇದೆ. ಇದಕ್ಕೆ ಸಾಕ್ಷಿಯಾಗಿ ಬೇಕಾದರೆ ನಾನು ನೀಡಿರುವ ದೂರುಗಳನ್ನು ಬೇಕಾದರೆ ನೀವು ಪರೀಕ್ಷಿಸಿ. ಅವರ ಉತ್ತರ ಹೇಗಿದೆ ಅಂದರೆ, ದಾವಣಗೆರೆ MLA Shamanur Shivashankarappa ಮತ್ತು ಅವರ ಕುಟುಂಬಕ್ಕೆ ಸಂಬಂಧಿಸಿದ್ದು, ಅವರ ಕೈ ಕೆಳಗೆ ಕೆಲಸ ಮಾಡೋ ಅಧಿಕಾರಿಗಳು ನಾವು, ನಮ್ಮ ಇಷ್ಟ ಬಂದಂಗೆ ಇರ್ತೀವಿ, ನಮ್ಮ ಇಷ್ಟ ಬಂದಂಗೆ ಮಾಡ್ತೀವಿ ಅನ್ನೋ ಥರ ಅವರು ಮಾಡುತ್ತಿರೋ ವರ್ತನೆ ಆಗಿದೆ. ಕೊನೆಯದಾಗಿ ದಾವಣಗೆರೆ ಸರ್ಕಾರಿ ಆಸ್ಪತ್ರೆ ಬಗ್ಗೆ ಹೇಳಬೇಕೆಂದರೆ ಉಚಿತ ಚಿಕಿತ್ಸೆ ನೆಪ ಮಾತ್ರ. ಏಕೆಂದರೆ ಸರ್ಕಾರಿ ಆಸ್ಪತ್ರೆ ಡಾಕ್ಟರು ಬಾಪೂಜಿ ಆಸ್ಪತ್ರೆಗೆ ಮತ್ತು ವೇದ ಮೆಟರ್ನಲ್ ಚೈಲ್ಡ್ ಹೆಲ್ತ್ ಸೆಂಟರ್ಗೆ ಬ್ರೋಕರ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರತಿಯೊಂದು ಬ್ಲಡ್ ಟೆಸ್ಟ್ ಬಾಪೂಜಿ ಆಸ್ಪತ್ರೆಯಲ್ಲಿ ಮಾಡಿಸಿಕೊಂಡು ಬರಲು ಆಜ್ಞೆ ಮಾಡುತ್ತಾರೆ. ಬೇರೆಡೆ ಮಾಡಿಸಿಕೊಂಡು ಬಂದರೆ ಅಷ್ಟೇ, ಮುಗೀತು ಅವರ ಕತೆ. ಒಂದೇ ಪದ, ನಿಮ್ಮ ಮಗುವಿಗೆ ಯಾವುದೇ ತೊಂದರೆ ಆದರೆ ನಾವು ಜವಾಬ್ದಾರಲ್ಲ ಎಂದು ಎದುರಿಸುತ್ತಾರೆ. ಬೇರೆ ವಿಧಿ ಇಲ್ಲದೆ ಬಾಪೂಜಿ ಆಸ್ಪತ್ರೆಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿಕೊಂಡು ಬರಬೇಕು. ಇದು ಅಲ್ಲಿನ ಪರಿಸ್ಥಿತಿ. ನಾನು ಶಾಮನೂರು ಶಿವಶಂಕರಪ್ಪ ಒಬ್ಬ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಆಡಳಿತ ನಡೆಸುತ್ತಿದ್ದಾರೆ ಎಂದು ತಿಳಿದಿದ್ದೆ. ಯಾವಾಗ ನಮಗೆ ನಮ್ಮ ಈ ರೀತಿಯ ಸಮಸ್ಯೆ ಬಂತೋ ದಾವಣಗೆರೆ ಆಡಳಿತ ವ್ಯವಸ್ಥೆ ಇನ್ನೊಂದು ಮುಖ ನಮಗೆ ಗೊತ್ತಾಗಿದ್ದು. ನನಗೆ ನ್ಯಾಯ ಸಿಗೋದಿಲ್ಲ ಅಂತ ಗೊತ್ತು. ಆದರೂ ನಾನು ನನ್ನ ಮಗಳಿಗೋಸ್ಕರ ಮತ್ತು ಸಾವಿರಾರು ಶಿಶುಗಳಿಗೋಸ್ಕರ ಕೊನೆಯವರೆಗೂ ಹೋರಾಡಿದ್ದೇನೆಂಬ ನೆಮ್ಮದಿ ಹಾಗೂ ಒಂದು ಸಣ್ಣ ನಂಬಿಕೆ. ಈ ಸಮಾಜದಲ್ಲಿ ಮಾನವೀಯತೆ ಇದೆ, ಸಂವಿಧಾನ ಇದೆ, ಮೂಲಭೂತ ಹಕ್ಕು ಇದೆ. ನನ್ನ ಮಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಎಂದು ಮತ್ತು ಇತರ ಮಕ್ಕಳಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆ ಎಂದು. ಈ ಸಮಾಜದಲ್ಲಿ ಇವ್ಯಾವೂ ಇಲ್ಲವಾ? ಕನಿಷ್ಠ ನಾನು ನ್ಯಾಯಾಲಯಕ್ಕೆ ಮತ್ತು ರಾಷ್ಟ್ರಪತಿಗಳಿಗೆ ದಯಾಮರಣ ಕೋರಿ ಅರ್ಜಿ ಸಲ್ಲಿಸಿರುತ್ತೇನೆ. ಅದನ್ನಾದರೂ ಅಂಗೀಕರಿಸುತ್ತಾರೆ ಎಂಬ ನಂಬಿಕೆ ಸಾಕು. ಏಕೆಂದರೆ 1.5 ವರ್ಷದಿಂದ ನ್ಯಾಯಕ್ಕಾಗಿ ಹೋರಾಡಿ ಹೋರಾಡಿ ಸುಸ್ತಾಗಿದ್ದೀನಿ. ಹಾಗೂ ಬಡವರನ್ನು ರಕ್ಷಣೆ ಮಾಡದಂಥ ಸರ್ಕಾರ ಮತ್ತು ಸಂವಿಧಾನದ ಕೆಳಗೆ ಜೀವಿಸಲು ನನಗೆ ಸಾಧ್ಯವಿಲ್ಲ. ಆದ್ದರಿಂದ ದಯಾಮರಣ ಕೋರಿದ್ದೇನೆ. ನಾವೆಲ್ಲ ದೂರದಿಂದ ದಾವಣಗೆರೆ ಆಡಳಿತ ವ್ಯವಸ್ಥೆ ನೋಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಅಲ್ಲಿನ ತಪ್ಪುಗಳು ಕಾಣಿಸುತ್ತಿಲ್ಲ. ನಮಗೆ ಸಮಸ್ಯೆ ಅಂತ ಬಂದಾಗ ಗೊತ್ತಾಗುತ್ತದೆ ಇಲ್ಲಿನ ಆಡಳಿತ ವ್ಯವಸ್ಥೆ ಮತ್ತು ರಾಜಕೀಯ ವ್ಯವಸ್ಥೆ. ಕೆಲವು ಜನ ಹೇಳ್ತಾರೆ, ಇದು ನಡಿಬಾರ್ದಿತ್ತು, ಆದರೆ ನಡೆದಿದೆ, ದೊಡ್ಡವರ ಜೊತೆ ಹೋರಾಡೋಕ್ಕೆ ಆಗೋಲ್ಲ, ಸುಮ್ಮನೆ ಅವರು ಕೊಟ್ಟಷ್ಟು ಇಸ್ಕೊಂಡು ಸುಮ್ಮನಾಗುವಿ ಎಂದು. ಇಲ್ಲ, ಎಲ್ಲ ಸಮಸ್ಯೆ ಮೈ ಮೇಲೆ ಹಾಕೊಂತೀಯ ಅಂತಾರೆ.
ಎಷ್ಟೋ ಜನ ನನಗೆ ಬುದ್ಧಿವಾದ ಹೇಳಿದ್ರು, MLA Shamanur Shivashankarappa ಅವರನ್ನು ಎದುರಾಕೊಂಡು ಬದುಕೋಕೆ ಆಗಲ್ಲ ಅಂತ. ಆದರೆ ಯಾರಿಗೂ ಗೊತ್ತಿಲ್ಲ ನಮ್ಮ ನೋವು. ತಾಯಿ ಗರ್ಭದಲ್ಲಿ 8 ತಿಂಗಳು ನೆಮ್ಮದಿಯಿಂದ ಆರೋಗ್ಯವಾಗಿದ್ದ ಮಗು ಈ ಕಟುಕ ವೈದ್ಯರ ಮೋಸಕ್ಕೆ ತಾಯಿ ಗರ್ಭದಲ್ಲಿ ಅದೆಷ್ಟು ನೋವು ಅನುಭವಿಸಿದೆಯೋ ಗೊತ್ತಿಲ್ಲ. ನನ್ನ ಹೆಂಡತಿ ಹೇಳಿದ ಒಂದು ಪದ, BP injection ನೀಡಿದಾಗಲಿಂದ ಮಗು ಬಹಳಷ್ಟು ಒದ್ದಾಡಿ ಸುಸ್ತಾಗಿದೆ ಎಂಬ ಪದ ನಮಗೆ ಎಷ್ಟು ನೋವು ತಂದಿದೆಯೋ ಅದಕ್ಕಿಂತ ಹೆಚ್ಚು ನೋವು ಆ ಮಗು ಅನುಭವಿಸಿದೆ. ಈ ಪದ ನೆನಪಿಗೆ ಬಂದಾಗ ನನ್ನ ಮಗಳಿಗೆ ನ್ಯಾಯ ಕೊಡಿಸೋಕೆ ಆಗ್ತಿಲ್ಲ ಅನಿಸಿದಾಗ ಬದುಕಬೇಕೆಂಬ ಆಸೆನೇ ಇಲ್ಲ. ನಾವು ಪ್ರಪಂಚದ ಯಾವುದೇ ಮೂಲೆಯಲ್ಲಾದರೂ, ಎಲ್ಲಿ ಬೇಕಾದರೂ, ಯಾವ ಪರಿಸ್ಥಿತಿಯಲ್ಲಿ ಬೇಕಾದರೂ ನಾವು ಮೋಸ ಹೋದರೆ ಅದಕ್ಕೆ ನಾವೇ ಹೊಣೆ ಆಗ್ತೀವಿ. ಅಲ್ಲಿ ನಾವು ಕಳೆದುಕೊಳ್ಳೋದು ಹಣ, ಆಸ್ತಿ ಆಗಿರ್ಬೋದು, ಇತರೆ ವಸ್ತುಗಳಾಗಿರ್ಬೋದು. ಇವೆಲ್ಲವನ್ನು ನಾವು ಮತ್ತೆ ಪಡೆದುಕೊಳ್ಳಬಹುದು. ಆದರೆ ಆಸ್ಪತ್ರೆಯಲ್ಲಿ ಆಸ್ಪತ್ರೆ ವೈದ್ಯರು ಮೋಸ ಮಾಡಿದ್ರೆ ಅಲ್ಲಿ ನಾವು ಕಳೆದುಕೊಳ್ಳೋದು ನಮ್ಮ ಪಿತೃಪಾತ್ರರನ್ನು, ಅವರ ಭವಿಷ್ಯವನ್ನು ಹಾಗೂ ಮುಂದೆಂದೂ ಅವರನ್ನು ಪಡೆದುಕೊಳ್ಳೋಕ್ಕೆ ಆಗೋದಿಲ್ಲ. ಇಲ್ಲಿ ನನ್ನ ಕೂಗು ಯಾರಿಗೂ ಕೇಳೋದಿಲ್ಲ, ಕೇಳದಿದ್ದಂಗೆ ಮಾಡಿದ್ದಾರೆ. ಏಕೆಂದರೆ ಇವರ ಸಂಶೋಧನೆ ಮುಂದುವರಿಸಿಕೊಂಡು ಹೋಗಲು ಯಾವುದೇ ತೊಂದರೆ ಆಗಬಾರದೆಂದು. ಬಡವರ ಮಕ್ಕಳು ನ್ಯಾಯ ಕೇಳಲು ಹೋದರೆ ಅವರಿಗೆ ತೊಂದರೆ ಕೊಡಬೇಕೆಂದರೆ ಅವರ ಜೀವನೋಪಾಯಕ್ಕಾಗಿದ್ದ ಉದ್ಯೋಗವನ್ನು ಕಿತ್ತುಕೊಳ್ಳುತ್ತಾರೆ. ಇದು ನಮ್ಮ ರಾಜಕೀಯ ವ್ಯಕ್ತಿಗಳ ಅಸ್ತ್ರ. ಅದೇ ರೀತಿ ನನ್ನ ಉದ್ಯೋಗವನ್ನು ಕಿತ್ತುಕೊಂಡಿದ್ದಾರೆ. ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ. ಸರ್ಕಾರಕ್ಕೆ ನನ್ನದೊಂದು ಮನವಿ, ನಮಗೆ ನೀವು ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಕೊಡದಿದ್ದರೂ ಪರವಾಗಿಲ್ಲ, ಆದರೆ ನಮ್ಮನ್ನು ಮಾನವೀಯತೆಯಿಂದ ನೋಡಿ, ನಮ್ಮನ್ನು ಮೋಸ ಮಾಡಿ ನಮ್ಮ ಕುಟುಂಬವನ್ನು ನಾಶ ಮಾಡಬೇಡಿ. ಅಲ್ಲಿಗೆ ಬರುವಂಥ ರೋಗಿಗಳು ಅನಕ್ಷರಸ್ಥರು, ಬಡವರು, ಮೆಡಿಕಲ್ ಟರ್ಮ್ಸ್ ಬಗ್ಗೆ ಮಾಹಿತಿ ಗೊತ್ತಿಲ್ಲದವರು, ಅವರನ್ನು ಸರ್ಕಾರಿ ವೈದ್ಯರೇ ಮೋಸ ಮಾಡಿದರೆ ಯಾರನ್ನು ನಂಬಬೇಕು ನೀವೇ ಹೇಳಿ. ಕೊನೆಯದಾಗಿ ಸಾರ್ವಜನಿಕರು ಹೇಳುವುದೇನೆಂದರೆ, ನೀವೆಷ್ಟು ಈ ಕೇಸಿಂದ ದೂರ ಇರ್ತೀರೋ ಅಲ್ಲಿವರೆಗೂ ಎಷ್ಟು ಶಿಶುಗಳು ಮರಣ ಹೊಂದುತ್ತಾರೋ, ಎಷ್ಟು ಗರ್ಭಿಣಿಯರು ಮರಣ ಹೊಂದುತ್ತಾರೋ, ಎಷ್ಟು ಶಿಶುಗಳು ಅಂಗವಿಕಲರಾಗುತ್ತಾರೋ ಗೊತ್ತಿಲ್ಲ. ಆದ್ದರಿಂದ ದಯವಿಟ್ಟು ನನ್ನ ಮಗಳಿಗೆ ನ್ಯಾಯ ಕೊಡಿಸಲು ಪ್ರಯತ್ನಿಸಿ. ಇದರಿಂದ ಎಷ್ಟು ಮಕ್ಕಳಿಗೆ ನ್ಯಾಯ ಕೊಡಿಸಿದಂತೆ. ಏಕೆಂದರೆ ಕನಿಷ್ಠ ಮಾನವೀಯತೆ ಆ ವೈದ್ಯರಲ್ಲಿ ಮೂಡಿದರೆ ಮುಂದೆ ಅವರು ಈ ರೀತಿಯ ತಪ್ಪು ಯಾವುದೇ ಒತ್ತಡವಿದ್ದರೂ ಮಾಡುವುದಿಲ್ಲ. ಆದ್ದರಿಂದ ಈ ಹೋರಾಟಕ್ಕೆ ಕೈ ಜೋಡಿಸಿ. ಸತ್ಯಮೇವ ಜಯತೆ. ಧನ್ಯವಾದಗಳು.